ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಮ್ಮ ಸ್ನೇಹಿತರ ಮನೆಗೆ ಬಂದಿದ್ದೀವಿ. ಇವತ್ತು ಅವ್ರ ಹತ್ರ ಸುಮಾರು ಒಂದು 8-10 ಕರುಗಳಿಗೆ ಕೊಂಬಾಡಿದ್ದೀವಿ. ಇದು ಮತ್ತು ಇದ್ರ ಜೊತೆಯ ಇನ್ನೊಂದು ಕರುನ ನಾನು ತೋರಿಸ್ತೀನಿ. ಹೇ, ನೋಡ್ತಾ ಇರ್ಬೋದು, ಉದ್ದಾಪನ ಚೆನ್ನಾಗಿದೆ. ಪ್ರತಿ ಒಂದು ಸುಳಿಗಳ ಬಗ್ಗೆನೂ ಕೂಡ ಎಲ್ಲ ಆಲ್ರೆಡಿ ನಾನು ಚೆಕ್ ಮಾಡಾಗಿದೆ. ಇದೊಂದು ಕರು, ಇದ್ರ ಕೂಟ ಬಂದು ನೋಡಿ ಇದು. ಇದಕ್ಕೂ ಕೂಡ ಈಗ ತೊಡೆ ಮಾಡಿದೆ. ತೊಡೆ ಮಾಡಿರೋದ್ರಿಂದ ಈಗ ಬಣ್ಣ ಸ್ಟಾರ್ಟ್ ಆಗಿದೆ. ಅದು ಸ್ವಲ್ಪ ಬೇಗ ಸ್ಪೀಡಾಗಿ ಬಣ್ಣ ಬಂದಿದೆ. ಹಾಗಾಗಿ ಇದು ಕೂಡ ಒಂದು, ಇದು ಕೂಡ ಒಂದು ಜೋಡಿ ಕೂಟ ಇವು. ಹಾಗಾಗಿ ಹಾಗೆ ಇನ್ನೊಂದು ಜೋಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಹಾಗೆ ನೋಡಿ, ಇದು ಒಂಟಿ ಇತ್ತು. ಈ ಕರುಗೆ ಈಗ ಇನ್ನೊಂದು ಕೂಟ ಮಾಡಿದ್ದೀವಿ. ಇದಕ್ಕೂ ಕೂಡ ಬೀಜ ಹೊಡೆದಿದೆ. ಬೀಜ ಹೊಡೆದು ಈಗ ರೆಡಿ ಇದೆ. ಈಗ ಒಂದು 8 ದಿನ ಆಗಿದೆ ಬೀಜ ಹೊಡೆದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಉದ್ದಾಪನ್ನ ಯಾವುದ್ರಲ್ಲೂ ಕೂಡ ಯಾವ ತಪ್ಪು ಇಲ್ಲ. ಯಾಕೆಂದರೆ ಎಲ್ಲವನ್ನೂ ಕೂಡ ಚೆಕ್ ಮಾಡೇ ನಾವು ಇದು ಮಾಡಿದ್ದೀವಿ, ವಾಕಿಂಗ್ ಎಲ್ಲ ಬಿಟ್ಟಿದ್ದೀವಿ. ಹಾಗಾಗಿ ಈ ಕೊಂಬಾಡಿರೋದ್ರಿಂದ ಇವತ್ತು ವಾಕಿಂಗ್ನ ಬಿಡ್ತಾಯಿಲ್ಲ. ಎಲ್ಲವೂ ಕೂಡ ಪರ್ಫೆಕ್ಟ್ ಇದೆ. ಇದರ ಕೂಟ ಬಂದು ನಾನು ಹಾಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ ಇಲ್ಲಿದೆಯಲ್ಲ, ಇದು ಅದ್ರ ಕೂಟ. ಯಾವುದಕ್ಕೆ ಆ ಬ್ಲ್ಯಾಕ್ ಕಲರ್ ಏನು ನಾವು ಕೊಂಬಾಡಿದ್ದೀವಲ್ಲ ಅದ್ರ ಕೂಟ ಇದು. ಇದಕ್ಕೂ ಕೂಡ ಬೆಳಗ್ಗೆನೇ ಕೊಂಬಾಡಿದ್ದೀವಿ ನಾವು. ಹಾಗಾಗಿ ಇದು ಅದು ಒಂಟಿ ಇತ್ತು ಅಂತೇಳಿ ಅದ್ರ ಜೊತೆಗೆ ಇದನ್ನು ಕೂಟ ಮಾಡಿರೋದು. ಈಗ ಅದ್ರ ಜೊತೆಗೆ ಇದನ್ನು ಕೂಟ ಮಾಡಿದ್ದೀವಿ. ಹಾಗಾಗಿ ತುಂಬ ಜನ ಕೇಳ್ತಿದ್ದಾರೆ ಕೊಡ್ರಿ ಅಂತ. ಘಾಟಿ ಗಂಟೆ ಯಾವುದು ಕೊಡೋದು ಬೇಡ ಅಂತೇಳಿ ಪೆಂಡಿಂಗ್ ನಿಲ್ಸ್ಕೊಂಡಿದ್ದೀವಿ. ಹಾಗಾಗಿ ಹಾಗೆ ನೋಡಿ, ತಾತ ಹಂಗೆ ಒಂದು ಜೊತೆ ಕರುಗಳು ಕೂಟ ಮಾಡಿಕೊಟ್ಟಿದ್ದೀವಿ, ತಾತ ನೋಡ್ಕೊಳ್ಳಿ ಅಂತ. ತುಂಬ ಕಡಿಮೆ ಬೆಲೆಗೆ ಕೂಟ ಮಾಡಿದ್ದೀವಿ. ಎಲ್ಲರೂ ನಗ್ತಾರೆ, ನಿಜಕ್ಕೂ ಗ್ರೇಟ್ ಬಿಡ್ರಿ ಅಂತ. 71,000ಕ್ಕೆ ಇವು ಕೂಟ ಮಾಡಿರೋದು. ನೋಡ್ತಾ ಇರ್ಬೋದು ಬುಲ್ಡೆ. ಹಾಗೆ ನೋಡಿ, ಹಾಗೆ ತೋರಿಸ್ತೀನಿ ರೀ. ನೋಡಿ, ಇದು ಅಷ್ಟೇ. ನಿಂತ್ಕೊ ಹೋಗಿ ಪಕ್ಕಕ್ಕೆ. ಹಂಗೆ ನೋಡ್ತಾ ಇರ್ಬೋದು, ಎರಡು ಕೂಟ ಸಾಕಾಯ್ತವೆ. ಅದು ಒಂದು 2 ತಿಂಗಳು ಹಿಂದ್ಲುದು, ಇದೇ 2 ತಿಂಗಳು ಮುಂದ್ಲುದು. ಹಾಗಾಗಿ ಆದರೂ ಇರಲಿ ಅಂತೇಳಿ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿ ಕೂಟ ಮಾಡಿದ್ದೀವಿ. ನೋಡ್ತಾ ಇರ್ಬೋದು. ಹಾಗೆ ಬನ್ನಿ ಸ್ನೇಹಿತರೆ, ಇನ್ನೊಂದು ಜೊತೆ ಕೂಟವನ್ನು ತೋರಿಸ್ತೀನಿ. ಹಾಗೆಯೇ ಹೋಗಿ ನೀವು ಮುಂದೆ ಹೋಗಿ, ಅವು ಬರ್ತವೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದ್ರ ಒಂದು ವಾಕ್ ಕೂಡ ತಾತ ಹೊರಟಿದೆ ಮನೆ ಕಡೆ. ಹಾಗಾಗಿ ತೋರಿಸಿರ್ತೀನಿ ಕಾಲುಗಳನ್ನ. ಯಾವ ಸದ್ಯಕ್ಕೆ ಮನೆ ಕಡೆ ಈಗ ಬಿಡ್ತಾಯಿಲ್ಲ.
ನೋಡ್ತಾ ಇರ್ಬೋದು, ಕಾಲುಗಳು ಕೂಡ ತೋರಿಸಿದ್ದೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಜೊತೆ ವೈಟ್ ಕರುಗಳು ಹೊಸ್ದಾಗೀಗ ಕೂಟ ಮಾಡಿದ್ದಾರೆ. ಅಪ್ಪಣ್ಣ ನಮಸ್ಕಾರ.
ಅಣ್ಣ ನಮಸ್ಕಾರ ಹೇಳ್ರಿ.
ಆಯ್ತಾ ಊಟ ತಿಂಡಿ ಎಲ್ಲ?
ಆಯ್ತಣ್ಣ.
ಓಕೆ, ಇವಾಗ ಅಂತೂ ಇಂತೂ ಅಲ್ಲಿಗೆ ಒಂದು ಜೊತೆ, ಎರಡು ಜೊತೆ, ಮೂರು ಜೊತೆ, ನಾಲ್ಕು ಜೊತೆ ಮಾಡಿದ್ದೀರಾ.
ಹಾಂ ಹೌದಣ್ಣ,
ಈಗ ನಾಲ್ಕು ಜೊತೆಲಿ ಯಾವಾರು ಕೊಡೋವಿದ್ದಾವ?
ಯಾವ ಬಂದರೂ ಕೊಡ್ತೀವಿ.
ಯಾವ ಬಂದರೂ ಕೊಡ್ತೀರಾ? ಒಟ್ಟಿನಲ್ಲಿ ಘಾಟಿ ಜಾತ್ರೆಗೆ ಎಲ್ಲ ರೆಡಿ ಆಗಿದ್ದೀರಾ?
ಹ್ಞೂ
ಕೊಂಬು ಕೂಡ ಎಲ್ಲ ಮಾಡಿಸಿ ರೆಡಿ ಇದೆ. ನೋಡಿ ಸ್ನೇಹಿತರೆ, ಇವೊಂದು ಜೊತೆ ಕೂಡ ಇವಾಗ 120 ಕೂಟ ಮಾಡಿದ್ದಾರೆ. ಹಾಗಾಗಿ ಅಣ್ಣ ತಮ್ಮಂದಿರಿಬ್ಬರೂ ಸೇರಿ ಇವೊಂದು ಜೊತೆ ಕೂಟ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಾಗೆ ಯಾವ ಬಂದರೂ ಕೊಡ್ತಾರಂತೆ, ಯಾವ ಏನವರು ಇಟ್ಕೊಳ್ಳೋಣ, ಯಾವ ಬೇಕಾದರೂ ಬಂದರೂ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅಪ್ಪಣ್ಣ, ಈಗ ಲಾಸ್ಟ್ ಟೈಮ್ ಬಂದಾಗ ಒಂದು 3-4 ಜೊತೆ ಇದ್ದು, ಅದರಲ್ಲಿ ಈಗ ಎಷ್ಟು ಜೊತೆ ಕೊಟ್ರಿ ನೀವು?
ಅಣ್ಣ ಅಣ್ಣ ಅದರಲ್ಲೆಲ್ಲ ಒಂದು ಸ್ವಲ್ಪ ಮಾರಿದ್ದೀವಿ, ಇನ್ನೂ ಒಂದಷ್ಟು ತಂದಿದ್ದೀವಿ.
ಹಾಂ, ಓಕೆ. ಇವಾಗ ಹಳೇದ್ರಲ್ಲಿ ಒಂದು ಜೊತೆ ವೈಟವು ಇದೇ ಥರದವಿದ್ದು, ಅವು ಕೊಟ್ರಾ?
ಹಾಂ ಕೊಟ್ಟಿದ್ದೀವಿ,
ಅವು ಕೊಟ್ಬಿಟ್ರಿ. ಆಮೇಲೆ ಇನ್ನೊಂದು ಜೊತೆ ತಾತರ ಮನೇಲಿದ್ದವು, ಅವು ಕೊಟ್ರಿ.
ಅವು ಕೊಟ್ಟಿದ್ದೀವಿ ಅಣ್ಣ.
ಓಕೆ, ಇವಾಗ ಟೋಟಲ್ ಅಲ್ಲಿಗೆ ಎರಡು ಜೊತೆ ಮೂರು ಜೊತೆ ಕೊಟ್ಟು, ಹಾಂ,
ಮೂರು ಜೊತೆ ಮಾರಿದ್ದೀವಿ, ಇನ್ನೂ ಒಂದು ಎರಡು ಒಂದು ನಾಲ್ಕೈದು ಕರ ತಗೊಂಡಿದ್ದೀವಿ.
4-5 ಕರ ತೊಗೊಂಡಿದ್ದೀರಾ. ಇವಾಗ ಇವು ಕೂಡ 120 ಕೂಟ ಮಾಡಿದ್ದೀರಾ?
ಇಲ್ಲಣ್ಣ, ಇವು ಜೊತೆ ತಗೊಂಡಿದ್ದೀವಿ, ಅವೆಲ್ಲ 120 ಕೂಟ ಮಾಡಿದ್ದೀವಿ.
ಓ, ಇವು ಜೊತೆನೇ ತೊಗೊಂಡ್ರಿ.
ಇವು ಜೊತೆನೆ ತಗೊಂಡು ಇವೆಲ್ಲ 120 ಕೂಟ ಮಾಡಿರೋದು.
ಓ, ಇವು 120 ತೊಗೊಂಡು ಕೂಟ ಮಾಡಿರವು, 120 ಕೂಟ ಮಾಡಿದ್ದೀರಾ.
ಇವು ಮಾತ್ರ ಜೊತೆ ತಗೊಂಡಿರೋದು.
ಓಕೆ, ಇವಾಗ
ನಮಗೂ ಜಾತ್ರೆ ಮಾಡೋಕ್ಕೆ ಯಾವ ರೆಡಿ ಮಾಡೋಕೆ ಎತ್ತು ಟೈಮ್ ಇಲ್ಲ ಅಂತ ತಗೊಂಡಿರೋದಷ್ಟೇ, ಇಲ್ಲಾಂದರೆ 120 ಮಾಡಿ ಯಾರು ಮಾಡೋಣ ಅಂತ ಅಂದ್ಕೊಂಡು ನಿಧಾನಕ್ಕೆ.
ಇಲ್ಲ ಅಂದರೆ 120ನೇ ಕೂಟ ಮಾಡಿರಿ. ಓಕೆ, ಇವಾಗ ನೀವು ಇಷ್ಟೆಲ್ಲ ಮಾಡ್ತಿದ್ದೀರಾ ಅಂದರೆ ಈಗ ಮುಂದಿನ ದಿನಗಳಲ್ಲಿ ಈಗ ಘಾಟಿ ಜಾತ್ರೆ ರೆಡಿ ಆಗ್ತಾಯಿದೆ.
ಹ್ಞೂ
ಈಗ ನಿಮ್ಮ ಪ್ರಕಾರ ಈ ಸತಿ ನೀವು ಘಾಟಿ ಜಾತ್ರೆಗೆ ಎಷ್ಟು ಜೊತೆ ಬಿಡ್ಬೋದು?
ಹಣ ಹೇಳಕ್ಕೆ ಇಷ್ಟೇ ತಗೊಳೋದು, ಯಾವಾರ ತಗೊಂಡ್ರೆ ಕೆಲಸದ ಒಂದು ಎರಡು ಜೊತೆ ತಗೋತೀವಿ, ಕೆಲಸದವು ತಗೊಂತೀವಿ,
ಎರಡು ಜೊತೆ ತಿರ್ಗಾ ತೊಗೊತೀರಾ. ಒಟ್ಟಿನಲ್ಲಿ ಮ್ಯಾಕ್ಸಿಮಮ್ ಕಡಿಮೆ ಅಂತಂದರೂ ಒಂದು 5-6 ಜೊತೆ, 5-6 ಜೊತೆ ಇರ್ತವೆ.
ಒಂದು 5 ಜೊತೆ ತಗೊಂತೀವಿ.
ಹಾಗಾದರೆ ನೀವು ಯಾವ ಬಂದ್ರೂ ಕೊಡ್ತೀನಿ ಅಂತ ಹೇಳಿದಿರಿ.
ಹಾಂ ಕೊಡ್ತೀವಿ.
ಮಾಯಣ್ಣವರು ಇವತ್ತು ಎಲ್ಲೋ ಹೋಗಿದ್ದಾರೆ, ಈಗ ತಾತ ನೀವು ಇಬ್ಬರೇ.
ಹಾಂ
ಅಣ್ಣ, ಹಾಗೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸೋಣ.
7795 888 307.
7795 888 307. ಅಣ್ಣ, ನಿಮ್ಮ ಊರು ಅಡ್ರೆಸ್ಸು ಹಂಗೇನೆ.
ನಾ ಅರ್ಧೇಶಹಳ್ಳಿ, ದೇವನಹಳ್ಳಿ ತಾಲೂಕು, ಕುಂದಾಣ ಹೋಬಳಿ, ಜಾಲಿಗೆ ಗ್ರಾಮ ಪಂಚಾಯತಿ.
ಹಾಂ ಹಾಂ, ಜಾವಳಿಗೆ ಗ್ರಾಮ ಪಂಚಾಯತಿ. ನಿಮ್ಮ ಊರಿಗೆ ಬರಬೇಕು ಅಂತಂದರೆ ದೊಡ್ಡಬಳ್ಳಾಪುರ ರೋಡಲ್ಲಿ ಟೋಲ್ ಹತ್ರ.
ದೊಡ್ಡಬಳ್ಳಾಪುರ ಟು ಯಲಹಂಕ ಟೋಲ್ ಐತೆ, ಆ ಟೋಲ್ ಹತ್ರ ಫಸ್ಟ್ನೇ ರೈಟಲ್ಲೇ ಫಸ್ಟ್ ಊರು.
ಓಕೆ, ಫಸ್ಟ್ ಊರು ನಿಮ್ಮದು. ಹಂಗೆ ಅಣ್ಣ, ಈ ಒಂಚೂರು ಹಂಗೆ ಬಿಡ್ತೀರಣ್ಣ ಜೊತೆಲಿ ಹಂಗೇನೆ?
ಹೈ ಹೈ ಅವು ಬರೀ ಮುಗ್ದಾರಕ್ಕೆ ಹಾಕಿದೀವಲ್ಲ, ಇದರಿಂದ
ಹಾಂ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಕಾಲು ಕೈ ಕೂಡ ತೋರಿಸ್ತಾ ಇದ್ವಿ. ಬಾಣ ಹಂಗೆ ತಿರುಗಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ನಮ್ಮ ದೊಡ್ಡಪ್ಪಣ್ಣ ಅವ್ರ ಮನೆಗೆ ನಾನು ಬಂದಿದ್ನು. ಬಂದು ಏನು ಕೊಂಬುಗಳು ಮಾಡೋವಿದ್ವು ಅವೆಲ್ಲ ಕೆಲಸಗಳನ್ನು ಮುಗಿಸಿ ಹಾಗೆಯೇ ಒಂದು ವಿಡಿಯೋ ಕೂಡ ಇವತ್ತು ನಾವು ಮಾಡಿದ್ದೀವಿ. ಇಲ್ಲಿ ಯಾವ ಥರ ಅಪ್ಪಣ್ಣ ಅವ್ರಿಗೆ ಒಂದು ಫ್ರೆಂಡ್ ಸರ್ಕಲ್ ಇದೆ ಅನ್ನೋದಕ್ಕೆ ನೋಡ್ತಾ ಇರಿ. ಹಾಗೆಯೇ ನೋಡಿ, ಇದು ಒಂದು ಕರು ನೋಡಿ, ಇದು ಹಾಗೆ ನೋಡ್ತಾ ಇರಿ. ಅವರ ಫ್ರೆಂಡ್ ಸರ್ಕಲ್ ಹೆಂಗಿದೆ ಅಂದರೆ ಪೂರ್ತಿ ಹುಡುಗರೆಲ್ಲ ಬಂದು ಅವ್ರ ಜೊತೆಲೇ ಇರೋದು, ಇಷ್ಟು ಜನ ಕೂಡ. ಹಾಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿರೋ ನಮ್ಮ ಯೂತ್ಸ್ ಇದಾರಲ್ಲ, ಇವರೆಲ್ಲ ಏನಕ್ಕೆ ಅಂತಂದರೆ ಪಾಪ ನಮಗೋಸ್ಕರ ಇವತ್ತು ಬೆಳಗ್ಗೆಯಿಂದ ವೆಯ್ಟ್ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ನಾವು ಬೆಳಗ್ಗೆಯಿಂದ ಕೊಂಬಾಡ್ತಾರ ಒಂದೇ ಒಂದು ಕಾರಣಕ್ಕೆ ಎಲ್ಲರೂ ಕೂಡ ಇವತ್ತು ಗ್ರೌಂಡನ್ನ ಬಿಟ್ಕೊಟ್ಟು ಅಪ್ಪಣ್ಣನ ಜೊತೆ ಸೇರ್ಕೊಂಡು ತುಂಬ ಎಲ್ಪ್ನ ಮಾಡಿದ್ದಾರೆ. ಏನಕ್ಕೆ ಅಂತಂದರೆ ನಮ್ಮ ಏನು ಹಳ್ಳಿಕಾರರು ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ತುಂಬ ಇವತ್ತು ತಮ್ಮ ಇಡೀ ಒಂದು ದಿನದ ಸ್ಯಾಟರ್ಡೆ ಪೂರ್ತಿ ನಮಗೋಸ್ಕರ ಅರ್ಪಿಸ್ಬಿಟ್ಟವ್ರೆ. ಹಾಗಾಗಿ ಹಾಗೆ ನೋಡ್ತಾ ಇರಿ. ಅದಕ್ಕೋಸ್ಕರ ಅಪ್ಪಣ್ಣ ಅವ್ರ ಜೊತೆಲಿ ಇವರು ಅವ್ರಿಗೆ ಯಾವಾಗಲೂ ಸಾಥ್ ಕೊಡ್ತಾ ಇರ್ತಾರೆ. ಪ್ರತಿ ಸಾರಿ ನಾವು ಬಂದಾಗೆಲ್ಲ ನಮಗೆ ಪ್ರತಿಯೊಂದು ಸಪೋರ್ಟು ಮಾಡಿ ಇಲ್ಲಿ ನಮ್ಮನ್ನು ಕಳಿಸ್ಕೊಡೋ ಜವಾಬ್ದಾರಿ ಅದು. ಅಣ್ಣ, ನಿಮಗೆ ಈ ಹಳ್ಳಿಕಾರ್ ಬಗ್ಗೆ ಏನಕ್ಕೆ ಇಷ್ಟು ಪ್ರೀತಿ?
ಹಳ್ಳಿಕಾರು ಒಂದು ತಳಿ, ಇದು ಆಲ್ರೆಡಿ ನಶಿಸಿ ಹೋಗ್ತಾ ಇದೆ.
Okay okay okay
but ನೀವು ರಿವೈಲ್ ಮಾಡ್ತಾ ಇದ್ದೀರಾ, ಅದಕ್ಕೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಜೊತೆಯಲ್ಲಿ ಏನು ಅದಕ್ಕೆ ಬೇಕಾದಂಥ ಬೇಸಿಕ್ ನೀಡ್ಸ್ ಏನೇನಿದೆ ಅದನ್ನೆಲ್ಲ ನೀವೇ ಬಂದು ಮಾಡಿ ಹಳ್ಳಿಕಾರು ಚೆನ್ನಾಗಿ ಕಾಣಿಸಂಗೆ ವ್ಯವಸ್ಥೆ ಮಾಡ್ತಾ ಇದ್ದೀರಾ.
okay okay
ಅದೊಂದು ನಿಮ್ಮದೊಂದು ಸೇವೆ ಮಾಡ್ತಾ ಇದ್ದೀರಾ, ಅದಕ್ಕೆ ಖುಷಿ ಆಗ್ತದೆ ಸರ್.
ಓಕೆ. ಇವಾಗ ನೀವು ಪ್ರತಿ ಸಾರಿ ನಾವು ಬಂದಾಗ ನೀವು ತಪ್ಪದೇ ಬರ್ತೀರಾ. ಹಾಗಾಗಿ ಇದ್ರ ಮುಖಾಂತರ ನೀವು ಕಾಲೇಜಲ್ಲಿ ಲೆಕ್ಚರರು, ನೀವು ಅಲ್ಲಿ ಲೆಕ್ಚರಿಂಗ್ ಮಾಡಬೇಕಾದ್ರೆ ಯಾರಿಗಾದ್ರೂ ಒಂದು 10 ಜನಕ್ಕೆ ಒಂದು ಹಳ್ಳಿ ಕಾರ್ ಕಟ್ರಿ ಅಂತ ನೀವು ಯಾವತ್ತಾದ್ರು ಹೇಳಿದ್ದೀರಾ?
ಸರ್, ಈಗಿನ ಜನ್ರೇಷನಲ್ಲಿ ಹೇಳೋದು ಕಷ್ಟನೇ, ಬಟ್ ಆದರೆ ನಾವು ಫಾಲೋ ಮಾಡ್ತೀವಿ. ಕೆಲವ್ರು ಇದ್ದಾರೆ, ಹಳ್ಳಿ ಹುಡುಗರು ಬರ್ತಾರೆ ನಮಗೆ. ನಮ್ಮದು ಸಿಟಿ ಕಾಲೇಜ್ ಆಗಿರೋದ್ರಿಂದ, ರೇವಾ ಯೂನಿವರ್ಸಿಟಿ ಇರೋದ್ರಿಂದ ಎಲ್ಲರೂ ಅದಕ್ಕೆ ಅಂತಲೇ ಬರಲ್ಲ. ಬಟ್ ಕೆಲವ್ರು ಬರ್ತಾರೆ, ಆ ಕ್ರೇಜ್ ಇರೋರು ಇರ್ತಾರೆ.
ಹಾಂ,
ಬಟ್ ಎಲ್ಲರೂ ಅದು ಫಾಲೋ ಮಾಡಲ್ಲ. ಕೆಲವ್ರು ಈಗ ನೋಡಿ, ನನ್ನ ಫ್ರೆಂಡ್ ಮಹೇಶ್ ಅಂತ, ಅವ್ರ ಕ್ರೇಜು, ಅವರು ಇವತ್ತಿಂದ ಅಲ್ಲ ಅವತ್ತಿಂದನೂ ಅವ್ರ ತಾತನ ಕಾಲದಿಂದನೂ ಮಾಡ್ತಾ ಇದ್ದಾರೆ.
okay
ಅದೊಂದು ಖುಷಿ, ಅದೊಂದು ಸಂಭ್ರಮ.
okay
ಅದರಿಂದ ಏನು ಬರುತ್ತೆ ಏನು ಬಿಡುತ್ತೆ ಏನಿಲ್ಲ, but ಅವ್ರು ಮಾಡ್ತಾ ಇದ್ದಾರೆ, ಅದನ್ನು ಉಳಿಸ್ತಾ ಇದ್ದಾರೆ.
okay
ಆ ತಳಿ ಬೆಳಿಬೇಕು, ನಮ್ಮ ಹಳ್ಳಿ ಜನ ಅದರಿಂದ ನಾವು ಅದರಿಂದನೇ ಬದುಕಿದ್ದು ಬೆಳೆದಿದ್ದು ಅನ್ನೋದನ್ನು ಗೊತ್ತಾಗಬೇಕು ಅಂತೇಳಿ ಮಾಡ್ತಾ ಇದ್ದಾರೆ.
okay
so ನನ್ನ ಸ್ಟೂಡೆಂಟ್ಸ್ಗೂ ನಾವು ಸಜೆಸ್ಟ್ ಮಾಡ್ತೀವಿ, ಬಟ್ ಅವ್ರ ವಿಶು, ಅದು ಯಾವಾಗ ಬೇಕಾದ್ರೂ ತಗೋತಾರೆ ಬಿಡ್ತಾರೆ.
okay okay.
Thank you sir.
ನೋಡಿ, ಇಷ್ಟು ಒಂದು ಅವರಲ್ಲಿ ಪ್ರೀತಿ ಇದೆ ಅಂತಂದರೆ ಅದಕ್ಕೆ ಕಾರಣ ಏನು ಅಂದರೆ ಹಳ್ಳಿಕಾರ್ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ. ಹಾಗಾಗಿ ಎಲ್ಲರೂ ಅಷ್ಟೇ, ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪ್ರತಿಯೊಂದು ಮನೇಲೂ ಒಂದು ನಾಟಿ ದನನ ಕಟ್ಟ್ರಿ. ಯಾಕೆಂದರೆ ಇವತ್ತಿನ ಹಳ್ಳಿಕಾರು ತುಂಬ ನಶಿಸಿ ಹೋಗ್ತಾ ಇದೆ. ಅದರಲ್ಲಿ ಯಾವುದೇ ತಳಿ ಕಟ್ಟ್ರಿ ನೀವು ಹಳ್ಳಿಕಾರೇ ಕಟ್ಟಬೇಕು ಅಂತಿಲ್ಲ. ನಮ್ಮ ದೇಶೀಯ ತಳಿಯಲ್ಲಿ ನಿಮಗೆ ಇಷ್ಟ ಆಗಿದ್ದನ್ನು ಕಟ್ಟಿ, ಆದರೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ. ನಶಿಸಿ ಹೋಗ್ತಾ ಇದೆ. ಮುಂದೊಂದು ದಿನ ಪಿಕ್ಚರ್ನ ತೋರಿಸಿ ಇದು ಈ ಥರ ಪ್ರಾಣಿ ಅಂತ ಹೇಳ್ತಕ್ಕಂಥ ಒಂದು ಸನ್ನಿವೇಶ ಬರುತ್ತೆ. ಹಾಗಾಗಿ ನಾನು ಆದಷ್ಟು ನಮ್ಮ ಜನಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಮನೆಗೆ ಒಂದು ನಾಟಿ ಹಸುನ ಕಟ್ರಿ ಅಂತ. ಓಕೆ, thank you. Jai Hallikar.
Jai Hallikar.
Thank you master.
Thank you.